ದರ ಏರಿಕೆ ಮಾಡಿರೋ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಮೀಟರ್ ಮಾಫಿಯಾಗೆ, ಮೀಟರ್ ಮಾಫಿಯಾಗೆ, ಮೀಟರ್ ಮಾಫಿಯಾಗೆ.
ಜೈ ಬಲ ಭಾರತ್ ಮಾತಾಕ್ಕೆ. ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಭ್ರಷ್ಟ ವಿದ್ಯುತ್ ಕಂಪನಿಗಳಿಗೆ ಹೇಳಿ ಧಿಕ್ಕಾರ. ಭ್ರಷ್ಟ ವಿದ್ಯುತ್ ಕಂಪನಿಗಳಿಗೆ ಬೇಕು, ಬೇಕೇ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಸಂಘಟನೆಗೆ
ಮಾಡಲಿ ಅಂತ ನಿಮ್ಮೆಲ್ಲರ ಮುಖಾಂತರ ನಾವು ಕೇಳ್ಕೊಂತ, ಇದೇ ತರ ನಮ್ಮೆಲ್ಲ ಒಂದು ಈ ಕಷ್ಟ ಕಾಲದಲ್ಲಿ ಯಾವುದೇ ಸರ್ಕಾರ ಇರಲಿ, ಅದು ಯಾವ ಸರ್ಕಾರ ಇದ್ರೂ ಸಹ ನಮ್ಮ ಜನ ವಿರೋಧಿ ವಿದ್ಯುತ್ ಸರಬರಾಜು ಕಂಪನಿಗಳು ನಿರಂತರವಾಗಿ ನಮ್ಮ ರೈತರಿಗೆ, ಕಾರ್ಮಿಕರಿಗೆ, ಬಡ ಗುತ್ತಿಗೆದಾರರಿಗೆ ಹಾಗೂ ದೀನ ದಲಿತರಿಗೆ ಮೋಸ ಮಾಡಿ ರಕ್ತ
ಸ್ನೇಹಿತರೆ, ಇವತ್ತು ನಾವು ಇಲ್ಲಿ ಬಂದಿರುವ ಉದ್ದೇಶ ನಿಮಗೆಲ್ಲ ಗೊತ್ತಿದೆ. ರಾಜ್ಯ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಅಧೀನದಲ್ಲಿ ವಿದ್ಯುತ್ ಸರಬರಾಜು ಕಂಪನಿಗಳು ಏನು ಭ್ರಷ್ಟ ಕಾನೂನುಗಳು, ಅವೈಜ್ಞಾನಿಕ ಕಾನೂನುಗಳು ತಂದು ಇವತ್ತು ಬಡವರ, ದೀನ ದಲಿತರ, ರೈತರ, ಬಡ ಗುತ್ತಿಗೆದಾರರ ರಕ್ತ ಹೀರುವಂತಹ ಕಾನೂನನ್ನು ತಂದು ನಾವೆಲ್ಲ ಬೀದಿಗೆ ಬಂದಿದ್ದೀವಿ. ಇವತ್ತು ಸರ್ಕಾರಕ್ಕೆ ಮನವರಿಕೆ ಮಾಡಲು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಡಲು ಬಂದಿದ್ದೀವಿ. ನಮ್ಮ ಪ್ರಮುಖವಾದ ಬೇಡಿಕೆಗಳು, ಮೀಟರ್ ಮಾಫಿಯಾ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಮೀಟರ್ ಮಾಫಿಯಾ ರದ್ದಾಗಬೇಕು. ಏನಪ್ಪ ಈ ಮೀಟರ್ ಮಾಫಿಯಾ ಅಂತಂದರೆ, ಸ್ವತಂತ್ರ ಬಂದಾಗಿಂದ ಇದುವರೆಗೂ ನಾವು 300 ರೂಪಾಯಿ ಮೀಟ್ರು, 200 ರೂಪಾಯಿ ಮೀಟ್ರು, 500 ರೂಪಾಯಿ ಮೀಟ್ರು, ಈಗ 1000 ರೂಪಾಯಿ ಮೀಟ್ರ್ ಹಾಕ್ತಾಯಿದ್ದೀವಿ. ಈ ಒಂದು ಮೀಟ್ರಿಂದ ಯಾರಿಗೂ ತೊಂದರೆ ಇಲ್ಲ, ಸರಬರಾಜು ಕಂಪನಿಗಳವ್ರಿಗೂ ತೊಂದರೆ ಇಲ್ಲ, ಗ್ರಾಹಕರಿಗೂ ತೊಂದರೆ ಇಲ್ಲ. ಏಕಾಏಕಿ ಸರ್ಕಾರಗಳು ಮತ್ತು ವಿದ್ಯುತ್ ಸರಬರಾಜು ಕಂಪನಿಗಳವರು ಇತ್ತೀಚೆಗೆ ಹೊಸ ಅವೈಜ್ಞಾನಿಕ ಸುತ್ತೋಲೆಯನ್ನು ತಂದು 5,000 ರೂಪಾಯಿ ಮಾಡಿದ್ದಾರೆ ಒಂದು ಮೀಟ್ರಿಗೆ. ಒಂದು ಮನೆಗೆ ವಿದ್ಯುತ್ ಶಕ್ತಿ ಸಂಪರ್ಕ ಪಡೆಯಬೇಕಾದ್ರೆ, ನಾವು ಆ ಮನೆಗೆ ಮೀಟ್ರ್ ಹಾಕಬೇಕಾದ್ರೆ ಬರೀ ಮೀಟ್ರ್ ಕಾಸ್ಟೇ 5,000 ಮಾಡಿದ್ದಾರೆ. ಇದು ಹಿಂದೆ ಇದ್ದಂತಹ ದರಕ್ಕಿಂತ 100 ಪಟ್ಟು ಜಾಸ್ತಿ ಆಗಿದೆ. ಏನು ವಿದ್ಯುತ್ ಸರಬರಾಜು ಕಂಪನಿಗಳಿದ್ದಾವೆ, ಇವು ಯಾವ ಸರ್ವಿಸ್ ಮಾಡುವಂಥ ಕಂಪನಿಗಳಲ್ಲ, ಇವು ಬಿಸ್ನೆಸ್ ಮಾಡುವಂಥ ಕಂಪನಿಗಳು. ಅವರು 4 ರೂಪಾಯಿ, 5 ರೂಪಾಯಿಗೆ ಯೂನಿಟ್ ಪರ್ಚೇಸ್ ಮಾಡ್ತಾರೆ, ನಮಗೆ ಗ್ರಾಹಕರಿಗೆ 10 ರೂಪಾಯಿಗೆ ಕೊಡ್ತಾರೆ. ಇದು ಯಾವುದೇ ಸಾರ್ವಜನಿಕ ವಲಯದಲ್ಲಿ ಸರ್ವಿಸ್ ಮಾಡುವಂಥ ಕಂಪನಿಗಳಲ್ಲ, ಇವು ಮಾರಾಟ ಕಂಪನಿಗಳು. ಇವು ಮಾರಾಟ ಕಂಪನಿಗಳಾದಾಗ ಅವ್ರಿಗೆ ಏನಾದರೂ ಹೆಚ್ಚುವರಿ ಬೇಕಾದಾಗ, ಅವರ ಅಭಿವೃದ್ಧಿಗೆ ಬೇಕಾದಾಗ ಅವರಿಗೆ ಇಷ್ಟಕ್ಕೆ ಬಂದಂಗೆ ಮೀಟ್ರ್ ಹಾಕೋಬೇಕಾದ್ರೆ ಒಂದು ಬುದ್ಧಿವಂತ ಮೀಟ್ರ್ ಅಂತಂದ್ಬಿಟ್ಟು ಇತ್ತೀಚೆಗೆ ತಂದಿದ್ದಾರೆ.
ಇದು ಯಾರೋ ಮೀಟರ್ ಸಪ್ಲೈ ಮಾಡ್ತಾರಲ್ಲ ಅವರು ಉದ್ಧಾರ ಆಗ್ತಾರೆ ಹೊರತು ಇನ್ನು ಯಾರೂ ಉದ್ಧಾರ ಆಗೋದಿಲ್ಲ. ಇದರಿಂದ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗಿದೆ, ತುಂಬ ತೊಂದರೆ ಆಗುತ್ತೆ ಮುಂದಿನ ದಿನಗಳಲ್ಲಿ. ಅದಕ್ಕೆ ಅವರಿಗೆ ಬೇಕಾದರೆ ಇಲಾಖೆಯವರೇ ಮೀಟ್ರ್ ಬೇಕಾದರೆ ಫಿಕ್ಸ್ ಮಾಡ್ಕೊಳ್ಳಿ, ಅವರು ಎಷ್ಟು ಸಾವಿರದ ಬೇಕಾದರೆ ಹಾಕ್ಕೊಳ್ಳಿ, ನಮಗೇನು ತೊಂದರೆ ಇಲ್ಲ. ನಾವು 1000 ರೂಪಾಯಿ ಮೀಟ್ರ್ ಹಾಕ್ತೀವಿ. ಅವ್ರಿಗೆ ಚೆಕ್ ಮೀಟ್ರ್ ಬೇಕಾದರೆ ಅವರು ಕೂತಿದ್ದ ಕಡೆ ರೀಡಿಂಗ್ ತಗೊಂಡು ಅವರಿಗೆ ಡಿಪಾರ್ಟ್ಮೆಂಟಲ್ಲಿ ಏನು ಇಲ್ಲ, ಸಿಬ್ಬಂದಿಗಳು ಕಡಿಮೆ ಆಗ್ತಾರೆ, ವೆಚ್ಚ ಕಡಿಮೆ ಆಗುತ್ತೆ, ಅವರು ಅಭಿವೃದ್ಧಿ ಹೊಂದ್ತಾರೆ. ಆ ಅಭಿವೃದ್ಧಿ ಹೊಂದಿದ್ದಕ್ಕೆ ಜನಸಾಮಾನ್ಯರು ಯಾವುದೇ ಕಾರಣಕ್ಕೂ ಹೊಣೆ ಆಗಬಾರ್ದು. ಅದೇ ಥರ ರೈತರಿಗೆ ಹೊಸ ಬೋರ್ವೆಲ್ಗೆ ಮೂಲಭೂತ ಸೌಕರ್ಯ ಒದಗಿಸಲು ಸರ್ಕಾರ ಸುಮಾರು ಸ್ವಾತಂತ್ರ್ಯ ಬಂದಾಗಿಂದ ಇದುವರೆಗೂ ಸಹ ಎಲ್ಲ ಸರ್ಕಾರಗಳು ಸಹ ಒಂದು ಒಳ್ಳೆಯತನದಿಂದ ನಡೆಸ್ಕೊಂಡು ಒಳ್ಳೆಯ ಸುತ್ತೋಲೆಗಳು ಕೊಟ್ಟು ಎಲ್ರಿಗೂ ಜನಸಾಮಾನ್ಯರಿಗೆ ಅನುಕೂಲವಾಗಿರುವಂಥ ರೀತಿಯಲ್ಲಿ ಕಾನೂನನ್ನು ತಂದು ಸುವ್ಯವಸ್ಥಿತವಾಗಿ ಕಾಪಾಡಿದ್ದಾರೆ. ಇತ್ತೀಚೆಗೆ ಏನಾಗಿದೆ, 6 ತಿಂಗಳಾಯಿತು ಅಕ್ರಮ ಸಕ್ರಮ ಯೋಜನೆಯನ್ನು ಬಂದ್ ಮಾಡಿ ಸ್ವಯಂ ಕಾಮಗಾರಿ ಅಡಿಯಲ್ಲಿ ವಿದ್ಯುತ್ ಸಂಪರ್ಕ ಪಡೆಯಲು ಆದೇಶ ಮಾಡಿರ್ತಾರೆ. ಇದರಿಂದ ಎಷ್ಟೋ ಜನ ರೈತರು ಕಂಗಾಲಾಗಿ ಬೆಳೆ ಬೆಳೆದರ ಆರಾಮಾಗಿ ಮನೆಗೆ ಕೂತಿದ್ದಾರೆ, ನಿಷ್ಪ್ರಯೋಜಕರಾಗ್ಬಿಟ್ಟಿದ್ದಾರೆ. ಯಾಕಂದರೆ ಲಕ್ಷಾಂತರ ರೂಪಾಯಿ ಹಾಕಿ ಬೋರ್ವೆಲ್ ಕೊರೆಸರೆ ವಿದ್ಯುತ್ ಶಕ್ತಿ ಇಲಾಖೆಗೆ ಲಕ್ಷಾಂತರ ರೂಪಾಯಿ ಕಟ್ಟಬೇಕು. ಬೋರ್ ಹಾಕೋಕ್ಕೆ ಅವರು ಒಡವೆಗಳೆಲ್ಲ ಅಡ ಇಕ್ಕಿ ಅವರು ಬೋರ್ ಹಾಕಿಸ್ತಾರೆ. ಇನ್ನು ಬೋರ್ವೆಲ್ಗೆ ಸಪ್ಲೈ ಸಂಪರ್ಕ ತಗೋಬೇಕಾದ್ರೆ, ವಿದ್ಯುತ್ ಶಕ್ತಿ ಸಂಪರ್ಕ ತಗೋಬೇಕಾದ್ರೆ ಮನೆ ಮಾರಬೇಕು, ಇಲ್ಲ ಅಂತಂದ್ರೆ ಜಮೀನು ಅಡ ಇರಬೇಕು. ಅಂಥ ಪರಿಸ್ಥಿತಿಯಲ್ಲಿ ಏನು ದಿಕ್ಕು ತೋಚ್ದಿರ ಸುಮ್ಮನೆ ಕೈಕಟ್ಟು ಕೂತಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ನಾವೊಂದು ಧರಣಿ, ಒಂದು ಮುಷ್ಕರ ಕಾಲ್ ಮಾಡಿದಾಗ ನಮಗೆ ರೈತ ಸಂಘದ ನಾಯಕರು, ರಾಜ್ಯಾಧ್ಯಕ್ಷರು ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ನಮಗೆ ಭುಜ ಕಟ್ಟಿ, ನಮಗೆ ಬೆನ್ನು ತಟ್ಟಿ ನಾವಿದ್ದೀವಿ, ನೀವು ಮುಂದೆ ನಡೀರಿ ಅಂತಂದ್ಬಿಟ್ಟು ಎಲ್ಲ ಬೇಡಿಕೆಗಳು ಈಡೇರಿಸೋದು ಅವರು ಸಹ ನಮ್ಮ ಜೊತೆ ಇದ್ದಾರೆ. ಅದೇ ತರಹ ಕರ್ನಾಟಕ ರಾಜ್ಯದಲ್ಲಿ ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗ ಅಂತಿದೆ, ಅಲ್ಲಿ ಅಧ್ಯಕ್ಷರನ್ನೋದು ಒಂದು ಜವಾಬ್ದಾರಿಯುತ ಒಂದು ಸ್ಥಾನ ಇದೆ. ಯಾರೇ ಬಂದರೆ ಏನಾಗಿದೆ ಅಂತಂದರೆ ವಿದ್ಯುತ್ ಸರಬರಾಜು ಕಂಪನಿಗಳು ಅಡಿಕ್ಟ್ ಆಗಿಬಿಟ್ಟಿದ್ದಾರೆ, ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ತಾರೆ. ಅದಕ್ಕೆ ನಮ್ಮದು ಒಕ್ಕೊರಲಿನ ಕೂಗು ಇಡೀ ರಾಜ್ಯದ ರೈತರು ಹಾಗೂ ಗುತ್ತಿಗೆದಾರರು, ಕಾರ್ಮಿಕ ವರ್ಗದವರು, ದೀನ ದಲಿತರು, ಬಡವರು ಇಷ್ಟೇ ಕೇಳ್ಕೊಳ್ಳೋದು. ನಮ್ಮ ನಿವೃತ್ತ ನ್ಯಾಯಮೂರ್ತಿಯಾದಂಥ ಸನ್ಮಾನ್ಯ ಸಂತೋಷ್ ಹೆಗಡೆ ಸಾಹೇಬರನ್ನು KERC ಚೇರ್ಮನ್ರಾಗಿ ಮಾಡಿದ್ರೆ ಎಲ್ಲ ಸಮಸ್ಯೆಗಳಿಗೂ ಸಹ ವರ್ಷದಲ್ಲೇ ಅವರು ಒಂದು ಪರಿಹಾರ ಕಂಡುಕೊಂಡು ಎಲ್ಲರೂ ನ್ಯಾಯರೀತಿಯಾಗಿ ಸಮಾನತೆಯನ್ನು ಕಾಪಾಡಿಕೊಂಡು ನಮಗೆ ನ್ಯಾಯರೀತಿಯಾಗಿ ಗೌರವ ಸಿಗುತ್ತೆ.
ಎಲ್ಲ ಗ್ರಾಹಕರಿಗೆ ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಭ್ರಷ್ಟ ಸರ್ಕಾರದ ನೀತಿಗೆ ಧಿಕ್ಕಾರ, ಧಿಕ್ಕಾರ. ಹೋರಾಟ ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಭ್ರಷ್ಟ ವಿದ್ಯುತ್ ಕಂಪನಿಗಳಿಗೆ ಹೇಳಿ ಧಿಕ್ಕಾರ.